Davanagere ಜಿಲ್ಲೆ ಚನ್ನಗಿರಿ ಕಾಂಗ್ರೆಸ್ನಲ್ಲಿ ಆಂತರಿಕ ಅಸಮಾಧಾನ ತೀವ್ರಗೊಂಡಿದ್ದು, ಪಕ್ಷದೊಳಗಿನ ಅಸ್ಥಿರತೆ ಮತ್ತೆ ಮೇಲಕ್ಕೇರಿದೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕರ್ತರು ಶಾಸಕ ಬಸವರಾಜ್ ವಿ ಶಿವಗಂಗಾ ಅವರ ನಡೆ ನಡವಳಿಕೆಯ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಹಿರಿಯ ಕಾರ್ಯಕರ್ತ ವೀರೇಶ್ ನಾಯಕ್ ಭಾರೀ ಮಟ್ಟದ ಟೀಕೆ ಮಾಡಿದ್ದು, ನಾವು ಎಲ್ಲರೂ ಒಂದಾಗಿ ಶಾಸಕರನ್ನ ಗೆಲುವಿನತ್ತ ಕೊಂಡೊಯ್ದಿದ್ದೇವೆ, ಆದ್ರೆ ಅವರು ಶಾಸಕರಾಗಿ ತೋರಿಸುತ್ತಿರುವ ಜವಾಬ್ದಾರಿತನ ಪ್ರಶ್ನೆಗೆ ಒಳಪಟ್ಟಿದೆ ಎಂದು ದೂರಿದ್ರು. ದಾವಣಗೆರೆ ಜಿಲ್ಲೆಯ ಉಳಿದ ಕಾಂಗ್ರೆಸ್ ಶಾಸಕರು ಪಕ್ಷದ ಶಿಸ್ತು ಕಾಪಾಡಿಕೊಂಡು ಮಾತನಾಡುತ್ತಿದ್ದಾರೆ. ಆದ್ರೆ ಚನ್ನಗಿರಿ ಶಾಸಕರು ಪದೇ ಪದೇ ಪಕ್ಷಕ್ಕೆ ಮುಜುಗರ ತರುವ ಹೇಳಿಕೆಗಳನ್ನೇ ನೀಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಬ್ಬರೂ ಕೂಡ ನಮ್ಮ ನಾಯಕರು, ಪಕ್ಷದೊಳಗೆ ಭೇದಭಾವ ಬೇಡ ಅಂತ ಎಚ್ಚರಿಸಿದ್ರು. ಹಿರಿಯ ಕಾಂಗ್ರೆಸ್ ಮುಖಂಡರು ಶಾಸಕರು ಸೀನಿಯರ್ ಅನ್ನ ಕಡೆಗಣಿಸುತ್ತಿದ್ದಾರೆ, ಸೌಜನ್ಯ ಪೂರ್ವಕ ಸಂವಹನ ಕಡಿಮೆಯಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಕಾರ್ಯಕರ್ತ ಲೋಕಣ್ಣ ಕೂಡ ಗಂಭೀರ ಪ್ರತಿಕ್ರಿಯೆ ನೀಡಿದ್ದು, ಪಕ್ಷದ ಒಳಜಗಳ ಬಿಟ್ಟು ಕ್ಷೇತ್ರದ ಅಭಿವೃದ್ಧಿಗೆ ಆದ್ಯತೆ ನೀಡಿ ಕಾರ್ಯಕರ್ತರ ಸಲಹೆಗಳನ್ನ ಕೇಳಿ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಸಿ ನಾಗರಾಜ್, ಅಮಾನುಲ್ಲಾ ಖಾನ್ ಸೇರಿದಂತೆ ಹಲವಾರು ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ವರದಿ Nallur Mohammed Asif, A B News Kannada, Channagiri.
ಈ ರೀತಿಯಾದ ಈ ರೀತಿಯಾಗಿ ನೀವು ಮಾತಾಡಿದ್ರೆ, ಈ ರೀತಿಯಾಗಿ ನೀವು ಅಗೌರವ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಸುಮ್ಮನೆ ಕೂರ್ಲಿಕ್ಕೆ ಇಲ್ಲ. ಪ್ರತಿ ಒಂದು ಹೆಜ್ಜೆಯಲ್ಲೂ ನಿಮಗೆ ನಾವು ಕ್ವಶನ್ ಅನ್ನ ಮಾಡ್ತೇವೆ. ಪ್ರತಿ ಹೆಜ್ಜೆಯಲ್ಲಿ ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ನಿಮಗೆ ಅಪ್ರಿಷಿಯೇಟ್ ಮಾಡ್ತೇವೆ ನಾವು. ಆಮೇಲೆ ನಾವು ಒಂದು ವರ್ಷದಿಂದ ನೀವೆಲ್ಲ ಮಾಧ್ಯಮದಲ್ಲಿದ್ರಿ, ಅವತ್ತು ಹೇಳಿದ್ವಿ ನಾವು, ನೀನು ಯಂಗ್ಸ್ಟರ್ ಇದೆಯಪ್ಪ, ನೀನು ನಿನ್ನ ಆಡಳಿತ ಬದಲಾವಣೆ ಮಾಡ್ಕೋ, ಯಾರೋ ಓಲೈಕೆ ಮಾಡೋಕ್ಕೋಸ್ಕರ ಇದು ಇದು ಕೆಲಸ ಮಾಡಕ್ ಹೋಗ್ಬೇಡ ಅಂತ ನಾನು ಹೇಳಿದ್ದೆ. ಆಯ್ತಾ? ಅದನ್ನೂ ಸಹ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಇನ್ನು ಯಂಗ್ಸ್ಟರ್ ಇದ್ದಾರೆ, ಗೊತ್ತಿಲ್ಲದೆ ಇರ್ಬೋದು. ನಾವು ಅವ್ರೇನು ಹೇಳಿದ್ರು ನಮಗೆ, ಒಂದೂವರೆ ವರ್ಷ ನೀವು ಯಾರು ಆಡಳಿತ ಕೈ ಹಾಕ್ಬೇಡ್ರಿ, ಇವತ್ತರೆಗೂ ನೀವು ಒಂದು ನಾವು ಯಾರು ಸಹ, ಯಾಕಂದ್ರೆ ಇನ್ನು ಕೂತ್ಕೊಳ್ಳಿ ಮಾಡ್ಲಿ ಅಂತೇಳಿ ನಾವು ಸುಮ್ಮನೆ ಕೂತಿದ್ವಿ, ನೋಡ್ಕೊಂಡು ಕೂತಿದ್ವಿ. ಇನ್ನ ಕೂತ್ಕೊಳ್ಳೋಕೆ ಏನು ಒಂದು ಐದು ಪೈಸದ ಕೆಲಸಗಳು ಆಗ್ತಾ ಇಲ್ಲ, ಐದು ಪೈಸದ ಕೆಲಸಗಳು ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಯಾರು ಕಾರ್ಯ ಕಾರ್ಯಕರ್ತರು ತೃಪ್ತಿಗೆಡೋದು ಬೇಡ. ಮುಂದಿನ ದಿನ.
ದಾವಣಗೆರೆ ಜಿಲ್ಲೆ ಒಳಗಡೆ ಸಿದ್ದರಾಮಯ್ಯನವರ ಮಹೋತ್ಸವ ನಡೆದಾದ ಮೇಲೆ ಅದರದ್ದು ಒಂದು ಲಾಭವನ್ನು ನಾವು ನಮ್ಮ ತಾಲೂಕಲ್ಲಿ ನಮ್ಮ ಪ್ರತಿ ಹಳ್ಳಿಯಲ್ಲಿ ಹೋಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಓಟನ್ನು ಪಡೆದು ನಾವು ಇಲ್ಲಿ ಗೆಲುವನ್ನು ಸಾಧಿಸಿದ್ವಿ. ಇಲ್ಲಿ ಚನ್ನಗಿರಿ ತಾಲೂಕಲ್ಲಿ ವಿಶೇಷವಾಗಿ ಇಲ್ಲಿ ಒಬ್ಬರು ಅಭಿಮಾನಿಗಳಿಲ್ಲ, ಇಲ್ಲಿ ವಡ್ನಾಳ್ ರಾಜಣ್ಣರ ಅಭಿಮಾನಿಗಳು ಇದ್ದಾರೆ, ಇಲ್ಲಿ ಎನ್ ಜಿ ಹಾಲಪ್ಪನವರ ಅಭಿಮಾನಿಗಳಿದ್ದಾರೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಅಭಿಮಾನಿಗಳಿದ್ದಾರೆ, ಶಾಮನೂರ್ ಶಿವಶಂಕರಪ್ಪರ ಅಭಿಮಾನಿಗಳು ಇದ್ದಾರೆ. ಹಿಂಗೆ ಎಲ್ಲರ ಅಭಿಮಾನದಿಂದ ಪಕ್ಷ ಕಟ್ಟುವಂಥದ್ದು, ಪಕ್ಷವನ್ನು ಬೆಳೆಸುವಂಥದ್ದು, ಪಕ್ಷ ಒಂದ್ಸರಿ ಸೋತ್ರು ಒಂದ್ಸರಿ ಗೆಲ್ಲುವಂಥದ್ದನ್ನು ನಾವು ಕಂಡ್ಕೊಂಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಕಾರ್ಯಕರ್ತರು ನಮಗೇನು ಕೇಳ್ತಾರೆ ಅಂದ್ರೆ, ನಾವು ಹಿಂದೆಲ್ಲ ಹೋಗಿ ಅವರಿಗೆ ಮನವೊಲಿಸಿ ಓಟ್ ಹಾಕ್ಸಿ ಏನಣ್ಣ ಇವತ್ತು ನೋಡಿದ್ರೆ ಸಿದ್ದರಾಮಯ್ಯನ ವಿರೋಧ ಮಾಡ್ತಾರಂತೆ, ಅಲ್ಲಿ ಅವ್ರು ವಿರೋಧ ಮಾಡ್ತಾರೆ. ಇಲ್ಲಪ್ಪ, ಯಾರ್ದು ವಿರೋಧ ಇಲ್ಲ, ಎಲ್ಲ ಪಕ್ಷದರೇ.
ಹಿರಿಯರಂತೂ ಬಿಡ್ರಿ, ಅವರು ಏನಾರು ಹೇಳಿದ್ರೆ ನೀವು ಮನೆ ಸೇರ್ಕೊಂಬಿಡ್ರಿ.
ನೀವು ಮನೆ ಸೇರ್ಕೊಂಬಿಡ್ರಿ, ರಾತ್ರಿ ಹುಡುಗರು ನಾವು ಮಾಡ್ತೀವಿ ಅಂತ ಹೇಳಿದೆ. ಹುಡುಗ ಹುಡುಗಲ್ಲ ಹುಡುಗ ಹೆಂಡತಿ ಗರ್ತಿ ಅಲ್ಲ ಅಂತ ಗಾದೆ ಹೇಳಿದ ಗೊತ್ತಾತ. ಇಂಥ ಒಂದು ಶಾಸಕರು ನಾವೆಲ್ಲರೂ ಅವ್ರು ಚುನಾವಣೆಯಲ್ಲಿ ಏನೇನು ಮಾಡಿದ್ದೀವಿ ಅಂತ ಹೇಳಿದರೆ ಆ ಭಗವಂತ ಒಬ್ಬನೇ ಬಲ್ಲ. ಕಾಲು ಹಿಡ್ಕೊಂಡಿದ್ದೀವಿ ಮತದಾರರು, ವೀರೇಶ್ ನಾಯಕು, ನಾನು, ರಮೇಶ್, ಲೋಕಣ್ಣ ಇವರೆಲ್ಲರೂ ಸತತವಾಗಿ ಒಂದು ತಿಂಗಳು ಪ್ರಚಾರ ಮಾಡಿ ಆತಲ್ಲ ಆ ಸಂಬಂಧಪಟ್ಟಂಥ ನಾಗರಾಜು ಅವ್ರ ಕಮ್ಯುನಿಟಿ, ಇವ್ರ ಕಮ್ಯುನಿಟಿ, ನಮ್ಮ ಕಮ್ಯುನಿಟಿ, ಇವ್ರ ಕಮ್ಯುನಿಟಿ, ಎಲ್ಲ ಜನಾಂಗಕ್ಕೂ ಕೂಡ ಸರ್ವ ಜನಾಂಗಕ್ಕೂ ಆಯ್ತಲ್ಲ ಕೂಡ್ಸೇತಲ್ಲ ನಾವು ಮತದಾರರೆಲ್ಲ ಮಾಡಿ ಇವತ್ತು ಇಂಥ ಪ್ರಚಂಡವಾದಿರ್ತಕ್ಕಂಥ ವಾತಾವರಣದಲ್ಲಿ ಮಾಡಿದ್ದೀವಿ. ಬಸವಣ್ಣನವರ ಗಾದಿ ಹೇಳಿದರು, ಒಲವಿಲ್ಲದ ಪೂಜೆ ನೇಹ ಇಲ್ಲದ ಮಾಟ ಅಂತ. ಒಲವಿಲ್ಲದ ಪೂಜೆ ನೇಹ ಇಲ್ಲದ ಮಾಟ, ಆ ಪೂಜೆವೂ ಆ ಮಾಟವೂ ಚಿತ್ತದ ರೋಹ ಕಾಣಿರಣ್ಣ, ಅಪ್ಪಿದರೆ ಸುಖವಿಲ್ಲ ಮೆಲೆದರೆ ರುಚಿ ಇಲ್ಲ ಅನ್ನಂಗಾಗ್ಬಿಟ್ಟು. ಇಂಥ ಒಂದು ಸಂದರ್ಭದಲ್ಲಿ ನಾವು ಇವತ್ತಿನ ದಿವಸ ಪಕ್ಷ ಏನಾಗ್ತೈತೆ, ಮುಂದೆ ಏನಾಗ್ತತೆ, ಹಾಳಾಕತ್ತಂತ ಸನ್ನಿವೇಶದಲ್ಲಿ ಇದೀವಿ ನಾವು. ಹಿರಿಯರು ಗೌರವಿಸ್ಬೇಕು. ಪಕ್ಷದಾಗಿ ಏನು ಮಾಡಿದಾರೆ ಅದೇನಪ್ಪ ಅಂತ ಹೇಳಿದ್ರೆ ಸಮಯ ಸಾಧಕ ಆಕತ್ತೆ. ಚುನಾವಣೆ ಬಂದಾಗ ಆತಲ್ಲ ಉಪಯೋಗಿಸ್ಕೋಬೇಕು, ಆಗಿದ ಮೇಲೆ ಊಟಕ್ಕೆ ಉಪ್ಪಿನ ಉಪ್ಪಿನಕಾಯಿ ಅದೇನೋ ಹೇಳ್ತಾರಲ್ಲ ಅಂತ ಒಂದು ಇದಾಗ್ಬಿಟ್ಟೈತೆ. ನಮಗಂತೂ ನಲವತ್ತೆಂಟು ವರ್ಷ ನಾನು ಸರ್ವಿಸ್ ಮಾಡಿ ಇಲ್ಲಿವರೆಗೂ ಯಾವುದೋ ಹುದ್ದೆ ಇಲ್ಲ. ನಾವು ಪ್ರಾಮಾಣಿಕವಾಗಿ ದುಡ್ದೀವಿ. ಯಾವನಾರ ಒಬ್ಬ ಚುನಾವಣೆಯಲ್ಲಿ ಒಂದು ರೂಪಾಯಿ ಯಾವನೇ ರಾಜಣ್ಣದಾಗಲಿ ಇವ್ರದ್ದಾಗಲಿ ಇನ್ನೊಬ್ಬದ ಹಿಂದೆ ಅಂತ ಅದು ಕ್ಷೇತ್ರದಾಗ ನಾವು.
ಅವ್ರು ಯಾರೂ ಸಹ ಮಾತಾಡ್ತಾ ಇಲ್ಲ. ನಮ್ಮ ಕ್ಷೇತ್ರದ ಶಾಸಕರು ಇವರು ಪದೇ ಪದೇ ಡೆಲ್ಲಿಗೆ ಹೋಗೋದು, ಅಲ್ಲಿಗೆ ಹೋಗೋದು, ಇಲ್ಲಿಗೆ ಹೋಗೋದು ಅಂತ ಮಿಂಚಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ದಯಮಾಡಿ ಕಡಿಮೆ ಮಾಡಿ ಹಿರಿಯರನ್ನ ಸಹಕಾರ ಸಲಹೆಗಳನ್ನು ತೆಗೆದುಕೊಂಡು ಇವರು ಮುಂದೆ ಬರೆದ್ರೆ ಮುಂದೆ ಮತ ಕೊಟ್ಟಂಥ ಮತದಾರರಿಗೂ ಸಹ ಒಳ್ಳೆಯ ಕೆಲಸ ಮಾಡಿದಂಗೆ ಆಗುತ್ತೆ. ಇವರು ಅಭಿವೃದ್ಧಿ ಕೆಲಸದ ಕಡೆ ಗಮನ ಕೊಡೋದು ಬಿಟ್ಟು ರಾಜಕಾರಣ ಮಾಡೋಕ್ಕೆ ಅಂತ ಹೋಗಿ ಒಬ್ಬರೇ ಹೆಸರು ಹೇಳ್ತಾರೆ. ಈಗ ಡಿ ಕೆ ಶಿವಕುಮಾರ್ ಆದ್ರೇನು, ಸಿದ್ದರಾಮಪ್ಪ ಸಿದ್ದರಾಮಪ್ಪ ಸಿದ್ದರಾಮಣ್ಣ ಆದ್ರೇನು, ನಮಗೆಲ್ಲರಿಗೂ ಸಂತೋಷ. ನಮ್ಮ ಪಕ್ಷದ ಕಾರ್ಯಕರ್ತರು ಒಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ನಾವು ಹೆಮ್ಮೆ ಪಡೋವಂಥ ವಿಷಯ. ಈ ವಿಷಯಗಳನ್ನು ತೆಗೆದುಕೊಂಡು ಇವರು ಬರೀ ಒಬ್ಬರನ್ನೇ ಎತ್ಕಟ್ಟಂಥ ಅವಶ್ಯಕತೆ ಇಲ್ಲ. ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಮುಂದಿನ.